ಇವತ್ತೇನಾಗಿದೆ ಇವತ್ತು ಬಿಜಾಪುರ ಜಿಲ್ಲೆ ಬಹುತೇಕವಾಗಿ ನೀರಾವರಿ ಆಗಿರ್ತಕ್ಕಂಥ ನೀರಾವರಿ ಪ್ರದೇಶವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇದಕ್ಕೆ ಎಂ ವಿ ಪಾಟೀಲ್ ಯಶವಂತ ನಾಯ್ಗೌಡ ಶಿವಾನಂದ ಇವರೆಲ್ಲರೂ ಕೂಡ ನಮ್ಮ ವಿಠಲ ವಿಠಲ காரணக்கேதிரே அது அதிசயோகி ஆகலோ ಅನೇಕ ಯೋಜನೆಗಳಿದ್ದಾವಲ್ಲ ಯೋಜನೆಗಳು ಆ ಎಲ್ಲಾ ಯೋಜನೆಗಳಿಲ್ಲೂ ಕೂಡ ನಾವು ಮುಂದುವರಿಸಿ ಅವುಗಳನ್ನ ಪೂರ್ಣಗೊಳಿಸತಕ್ಕಂಥ ಕೆಲಸವನ್ನ ಮಾಡ್ತೇವೆ ಬಿಜಾಪುರ ಜಿಲ್ಲೆಯನ್ನ ಏನು ಬರ್ಡು ಪ್ರದೇಶ ಅಂತ ಕರೀತಾ ಇದ್ದರು ಬರಗಾಲದಿಂದ ಕೂಡಿತಕ್ಕಂಥ ಪ್ರದೇಶ ಅಂತ ಕರೀತಾ ಇದ್ದರು ಆ ಪ್ರದೇಶವನ್ನ ಹಸಿರು ಕಾಣ್ ಎಲ್ಲ ಗ್ರಹಸಿರು ಕಾಣ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡುತ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಈಗ ಇಲ್ಲಿ ತರಕಾರಿಗಳನ್ನ ಬೆಳೆಯಿದಾಗ ನಿಂಬೆಣ್ಣನ್ನ ಬೆಳೀತಕ್ಕಂಥ ಪ್ರದೇಶ ನಾವೊಂದ್ಸಾರಿ ಬರಗಾಲ ಬಂದಿತ್ತು ಬಂದಿದ್ದೆ ನಾನು ಇಡೀ ತಾಲೂಕಲ್ಲಿ ನಿಂಬೆ ಗಿರಣ್ರು ಕಿತ್ತಾಗ್ತಾ ಇದ್ರು ಹೇಳಿದೆ ಅವತ್ತು ಹೇಳಿದೆ ನಾನು ನಾನು ಈ ಭಾಗದಲ್ಲಿ ನಿಂಬೆ ಬೆಳೀತಾ ಇದ್ದೀನಿ ಇದಕ್ಕೆ ಶಾಶ್ವತವಾದಂತ ಒಂದು ಪರಿಹಾರವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಮಾಡದಂತದ್ದು ನಮ್ಮ ಸರ್ಕಾರ ಅಂತ ನಾವು ಎಲ್ಲ ಯಶವಂತ್ ರಾಯಗೌಡ ಯಾಕೆ ಇರಬೇಕು ಅಂತ ಅನಿಸುತ್ತೆ ಬಂದಿದ್ದು ನಾವು ಎಲ್ಲಾ ಇದ್ವಿ ರೈತರು ನಿಂಬೆ ಕಿರಡಲು ನಿಂತಾಗ್ತಾ ಇದ್ರು ಅಂತ ಪ್ರದೇಶದಲ್ಲಿ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನು ಮಾಡಿ ಇವತ್ತು ಹಿಂಬೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮಾಡಿದ್ದದ್ದು ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವು ಅಭಿವೃದ್ಧಿ ಕೆಲಸಗಳು ಅಷ್ಟೇ ಅಲ್ಲ ಬರೀ ಇಡೀ ಕ್ಷೇತ್ರ ಅಷ್ಟೇ ಅಲ್ಲ ಬರೀ ನಾಗ ಕ್ಷೇತ್ರ ಅಷ್ಟೇ ಅಲ್ಲ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ ಆಮೇಲೆ ಲೋಕೋತ್ಸವ ಹೇಳ್ತಾರಲ್ಲ ಜೆಡಿಎಸ್ ಅವರು ಹೇಳ್ತಾ ಇದ್ದಾರಲ್ಲ ಬಿಜೆಪಿಯವ್ರು ಹೇಳ್ತಾ ಇದ್ದಾರಲ್ಲ ದುಡ್ಡಿಲ್ಲ ಖಜಾನೆ ಖಾಲಿ ಆಗುತ್ತದೆ ದುಡ್ಡಿಲ್ಲ ಖಜಾನೆ ಖಾಲಿ ಆಗುತ್ತದೆ ಯಾವಾಗ ಹೇಳ್ತಾ ಇದ್ರೆ ಇದು ಸುಳ್ಳು ಅಪ್ಪಟ ಸುಳ್ಳು ನಮ್ಮ ರಾಜ್ಯದಲ್ಲಿ ಯಾವತ್ತೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ನಮ್ಮ ಸರ್ಕಾರ ಬಂದಾಗ ಯಾವತ್ತೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಮುಖ್ಯಮಂತ್ರಿ ಆಗಿದ್ದೆ ಆ ಮುಖ್ಯಮಂತ್ರಿ ಆಗಿದ್ದಾಗ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದವು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದವು ಅದರಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿ ಅದ್ರ ಜೊತೆಗೆ ಇನ್ನೂ ಮೂವತ್ತು ಹೊಸ ಕಾರ್ಯಕ್ರಮಗಳನ್ನ ಜಾರಿ ಕೊಟ್ಟಂತ ಕೀರ್ತಿ ಯಾವುದಾದ್ರೂ ಸರ್ಕಾರಕ್ಕೆ ಇದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದೆ ಯಾವುದಾದ್ರೂ ಸರ್ಕಾರ ಇದ್ರೆ ದುಡದಂತೆ ನಡೆದಂತ ಸರ್ಕಾರ ಯಾರು ಇದ್ರೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅದು ನಮ್ಮ ಸರ್ಕಾರ ಆಕೆ ಬಯಸ್ತಾ ಇದ್ದೇವೆ ಈ ಸಾರಿ ಐನೂರ ತೊಂಬತ್ ಮೂರು ಭರವಸೆಗಳನ್ನು ಕೊಟ್ಟಿದ್ದವು ಐನೂರ ಭರವಸೆಗಳನ್ನು ಕೊಟ್ಟಿದ್ದವು ಈಗಾಗಲೇ ನಾವು ಎರಡು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಅವರು ಈಡೇರಿಸಲಿಕ್ಕೆ ಸಾಧ್ಯ ಆದದ್ದು ಈಡೇರಿಸಲಿಕ್ಕೆ ಸಾಧ್ಯ ಆದದ್ದು ಹತ್ತು ಪರ್ಸೆಂಟ್ ಕೂಡ ಇಲ್ಲ ಹತ್ತು ಪರ್ಸೆಂಟ್ ಕೂಡ ಇಲ್ಲ ಅವರು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ ನಾನು ಹೇಳ್ತಿದ್ದೆಶ ಒಂದು ಲಕ್ಷದ ಎರಡು ಕೋಟಿ ರೂಪಾಯಿ ಹಣ ಇಲ್ಲೇ ಕೆಲಸ ಮಾಡಿ ಮಾಡಿರ್ಬೋದು ನಾವು ಬಂತು ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಮಾಡ್ತಾ ಇದ್ದೀವಿ ಅಭಿವೃದ್ಧಿ ಕೆಲಸಗಳನ್ನೂ ಕೂಡ ಮಾಡ್ತಾ ಇದ್ದೀವಿ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತೈದು ಕೋಟಿ ಐವತ್ತೈದು ಸಾವಿರ ಕೋಟಿ ಐವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಕ್ಯಾರಿಟಿ ಯೋಜನೆಗಳಿಗೆ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ನಾನು ಇವತ್ತ ಬೆಳಿಗ್ಗೆ ಐನೂರು ಕೋಟಿ ಯಾರು ಮಹಿಳೆಯರು ಟಿಪ್ ಮಾಡಿದ್ದಾರೆ ಮುಷ್ಕವಾಗಿ ಪ್ರಯಾಣ ಮಾಡಿದ್ದಾರೆ ಆ ಮಹಿಳೆಗೆ ಐನೂರು ಕೋಟಿ ಮಹಿಳೆಗೆ ಐನೂರನೇ ಕೋಟಿ ಮಹಿಳೆಗೆ ಟಿಕೆಟ್ ಕೊಟ್ಟಿದ್ದೇನೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಐನೂರು ಕೋಟಿ ಜನ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಸರ್ಕಾರಿ ಬಸ್ಗಳಲ್ಲಿ ಐನೂರು ಕೋಟಿ ಜನ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಕುಟುಂಬಗಳ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡುತ್ತಾ ಇದ್ದೇವೆ ಇದು ಯಾವ್ದಾದ್ರು ಸರ್ಕಾರ ಕೊಟ್ಟಿದ್ದಾರೆ ಕೊಟ್ಟಿದ್ದೇನೆ ಜೊತೆಗೆ ಕೋಟಿ ಅರವತ್ನಾಲ್ಕು ಲಕ್ಷ ಮನೆಗಳಿಗೆ ಇನ್ನೂರು ಯೂನಿಟ್ವರೆಗೆ ಫ್ರೀಯಾಗಿ ಉಚಿತವಾಗಿ ಕರೆಂಟ್ ಅನ್ನು ಕೊಡ್ತಾ ಇದ್ದೇವೆ ಒಟ್ಟು ಹತ್ತು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೇವೆ ಯುವ ಕಾರ್ಯಕ್ರಮ ಜಾರಿ ತಗೊಂಡಿದ್ದೀವಿ ಯಾರು ಪದವೀಧರ ನಿರುದ್ಯೋಗಿ ಪದವೀಧರಿದ್ದಾರೆ ಯಾರು ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಡಿಪ್ಲೊಮಾ ಗೆ ನಿರುದ್ಯೋಗಿಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಈ ರೀತಿಯಾಗಿ ಕೊಡ್ತಕ್ಕಂಥದ್ದು ಎರಡು ವರ್ಷದವರೆಗೆ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಕೊಡ್ತೇವೆ ನಾವು ಗ್ಯಾರಂಟಿ ಯೋಜನೆಗಳನ್ನು ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹಣವನ್ನು ಒದಗಿಸ್ತಾ ಇದ್ದೇವೆ ಈ ವರ್ಷ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅದರಲ್ಲಿ ಅದರಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಸ್ತಿಗಳ ಸುಧಾರಣೆ ಮಾಡ್ತಕ್ಕಂಥದ್ದು ಅದಕ್ಕೆ ಖರ್ಚು ಮಾಡ್ತಕ್ಕಂಥ ಹಣ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಯಾವಾಗಾದ್ರೂ ಬಿಜೆಪಿ ಸರ್ಕಾರ ಇದ್ದಾಗ ಕೆಲಸ ಮಾಡುದು ಅಂತ ಹೇಳಿ ಯಾರಾದ್ರೂ ಕುಮಾರಸ್ವಾಮಿ ಹೇಳಿ ನೋಡೋಣ ಒಂದು ವರ್ಷ ಎರಡು ಇದ್ರು ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ರು ಹೇಳಿ ನೋಡೋಣ ಹೇಳಕ್ಕಾಗಲ್ಲ ಅದು ಸುಳ್ಳೇ ಇದ್ರೆ ಲೆಕ್ಕ ಕೊಡಬೇಕು ನಾನು ಹೇಳೋದ್ರಲ್ಲಿ ಸುಳ್ಳಿದ್ರೆ ಸುಳ್ಳಿದ್ರೆ ನೀವೇ ಅದರ ನೀವೇ ಪರಿಶೀಲನೆ ಮಾಡಿ ನಾನು ಯಾವತ್ತೂ ಕೂಡ ಬಜೆಟ್ ಬಜೆಟ್ ಅಂಕಿ ಅಂಶ ಕೊಡುವಾಗ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನ ಮಾಡಲ್ಲ ಯಾರು ಬೇಕಾದರೂ ಕೂಡ ನಮ್ಮ ಬಜೆಟ್ ನಿಮ್ಗೆ ಪುಸ್ತಕ ಕೊಡ್ತೀನಿ ಪುಸ್ತಕ ನಿಮಗೆಲ್ಲ ಸಿಕ್ಕಿದೆ ನೋಡ್ಬೋದು ಅದರಿಂದ ಇವತ್ತು ಬಿಜೆಪಿಯವರು ಮಾಡತಕ್ಕಂಥ ಆರೋಪಗಳಿರ್ಬೋದು ಜೆಡಿಎಸ್ ಅವು ಆರೋಪಗಳು ರಾಜಕೀಯಕ್ಕೋಸ್ಕರ ಸುಳ್ಳು ಆರೋಪಗಳು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಇವತ್ತು ಇಂಡಿ ಮತಕ್ಷೇತ್ರದಲ್ಲಿ ಇಂಡಿ ಮತಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಹೀರಾ ಅವರಿಗೆ ಮೋಸ ಇಷ್ಟು ನಮ್ಮ ಕ್ಷೇತ್ರದಲ್ಲೂ ಆಗಿಲ್ಲ ಅಂತ ಅನಿಸುತ್ತೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಆಗಿಲ್ಲ ಹೀರಾ ಅವರಿಗೆ ಇಷ್ಟೊಂದು ಹುಟ್ಟಿಲೆ ಎಂತ ನೋಡಿ ಒಂದು ಜಾತ ಇದೆ ನಿಮ್ಮ ಎಂ ಎಲ್ ಎಲ್ಲಿ ಏನಪ್ಪಾ ಅಂತಂದ್ರೆ ಕೆಲಸ ಮಾಡಿಸ್ಕೊಳ ಹೇಗೆ ಅನ್ನೋದು ಗೊತ್ತಿದೆ ಅವರಿಗೆ ದುಡ್ಡು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿದೆ ಹೇಗೆ ಪ್ರಾಜೆಕ್ಟ್ ಗಳನ್ನ ಅಪ್ರೂವ್ ಮಾಡಿಸ್ಕೋಬೇಕು ಅನ್ನೋದು ಗೊತ್ತಿದೆ ಆದ್ರಿಂದ ಯಶವಂತ್ ರಾಯಗೌಡ ಕಂಡ್ರೆ ಎಲ್ರಿಗೂ ಪ್ರೀತಿ ನನಗೂ ಪ್ರೀತಿನೇ ಅವ್ರು ಏನ್ ಹೇಳಿದ್ರು ಕೂಡ ಕೆಲಸ ಮಾಡ್ತಾರೆ

ಬ್ಯಾಕ್ವರ್ಡ್ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಬಂದಿದೆ ಈಗ ಗೋವಿಂದರಾವ್ ಶಾಂತಿ ಮಾಡಿದ ತಾಲೂಕು ಬ್ಯಾಕ್ವರ್ಡ್ ಅಂತ ಯಡಿಯೂರಪ್ಪ ಅವರಿಗೆ ಬಂದಿತ್ತು ಈಗ ಅದನ್ನ ಯಡಿಯೂರಪ್ಪನವರ ವರದಿ ಎಷ್ಟು ಮಟ್ಟಿಗೆ ಪರಿಣಾಮ ಆಗಿದೆ ಇಲ್ಲ ಆದಾಗ ಇದನ್ನ ಪತ್ತೆ ಹಚ್ಚಲಿಕ್ಕೆ ಮತ್ತೆ ಹೊಸ ಶಿಫಾರಸುಗಳನ್ನು ಮಾಡಲಿಕ್ಕೆ ಗೋವಿಂದರಾವ್ ಅವರ ಸಮಿತಿಯನ್ನು ಮಾಡಿದ್ದೇನೆ ಈ ಸಮಿತಿ ಬಂದಾಗ ಇನ್ನಿತು ಬ್ಯಾಕ್ವರ್ಡ್ ಅಂತ ಬರಲಿಕ್ಕೆ ಸಾಧ್ಯ ಇಲ್ಲ ಭೀಮಾಶೇಖರ್

ಭೀಮಾ ಸೇತ ಶುಗರ್ ಫ್ಯಾಕ್ಟ್ರಿ ಬಹಳ ದಿನಗಳಿಂದ ನೆನಪು ಮಾಡಿಸಿದ್ದು ಯಶವಂತ್ ಕೋಟಿ ಪಾಟೀಲ್ ಸರ್ಕಾರದಿಂದ ಕೊಡಂಗೆ ಮಾಡಿ ಅದನ್ನು ಮಾಡಿಸಿದ್ದು ಯಶವಂತ ಇವರು ಅಭಿವೃದ್ಧಿ ಕೆಲಸಗಳ ಮಾತ್ರ ಅಭಿವೃದ್ಧಿ ಕೆಲಸಗಳನ್ನು ಮಾತ್ರ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಮಾತ್ರ ಅಭಿವೃದ್ಧಿ ಯಾರು ಜನಪರವಾಗಿ ಯೋಚನೆ ಮಾಡ್ತಾರೆ ಅವ್ರು ಮಾತ್ರ ಜನಪರವಾಗಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಆ ಮೂಲಕ ಕರ್ನಾಟಕದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕರ್ನಾಟಕ ಅಭಿವೃದ್ಧಿ ಪಥದಂತ ತಗೊಂಡು ಹೋಗ್ತಕ್ಕಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಮಾತುಗಳನ್ನ ಹೇಳಿ ಇವತ್ತು ಇನ್ನಷ್ಟು ತಾಲೂಕು ಅವರೇ ಕೇಳಲ್ಲ ನೀನ್ ಯಾಕೆ ಕೇಳ್ತಾ ಇದೆಯಾ ಆದ್ರಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ ಸೊಲ್ಲಾಪುರಕ್ಕೆ ಹೋಗ್ಬೇಕು ಸೊಲ್ಲಾಪುರದಿಂದ ಹೋಗ್ಬೇಕಾಗ್ತದೆ ದಯಮಾಡಿ ನೀವೆಲ್ಲ ಇನ್ನೊಂದ್ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಯಶವಂತ್ ರಾಯ್ಗೌಡರಿಗೆ ಆಶೀರ್ವಾದ ಅಂತ ಕೇಳ್ಕೊಂಡು ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಮತ್ತೊಮ್ಮೆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾನು ಚಾಲನೆಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಗೋಷ್ಠಿಯನ್ನು ಮಾಡಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಅನುದಾನವನ್ನು ಇಂದಿ ವಿಧಾನಸಭಾ ಕ್ಷೇತ್ರ